Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕನಗಲ ಭಾಗದಲ್ಲಿ ಮುಂಗಾರು ಮಳೆ ಸಾಧಾರಣ ಆದ ಕಾರಣ ಸೋಯಾಬೀನ್ ಬಿತ್ತನೆಗಳು ಪ್ರಾರಂಭವಾಗಿವೆ. ಅತ್ತಿತ್ತ ಸ್ವಲ್ಪ ಮಟ್ಟಿಗೆ ಸೋಯಾಬೀನ್ ಬೀಜ ಬಿತ್ತನೆ ಕಾರ್ಯ ರೈತರು ಪ್ರಾರಂಭ ಮಾಡಿದ್ದಾರೆ. ಶ್ರೀ ಭೀಮಸಿ ತುಕಾರಾಮ್ ನಾಯ್ಕ್ ಇವರು ಕೂರಿಗೆ ಹೊಂದಿದಂಥ ಟ್ರ್ಯಾಕ್ಟರ್ ಬಾಡಿಗೆಯಿಂದ ಸಿಗುತ್ತದೆ. ಬಿತ್ತನೆ ಕಾರ್ಯಕ್ಕೆ ಬಾಡಿಗೆಯಿಂದ ಸಿಗುತ್ತದೆ. ಸಂಪರ್ಕಿಸಿ mobile number nine seven four one seven eight zero five eight zero. Shri Bhimsen Tukaram Naik, Kanagala. ಸಂಪರ್ಕಿಸಿ TEJ PRABHU NEWS. TEJ PRABHU NEWSಗೆ ಸ್ವಾಗತ. ಕನಗಲ ಭಾಗದಲ್ಲಿ ಮುಂಗಾರು ಮಳೆ ಸಾಧಾರಣ ಆದ ಕಾರಣ ಸೋಯಾಬೀನ್ ಬಿತ್ತನೆಗಳು ಪ್ರಾರಂಭವಾಗಿವೆ. ಅತ್ತಿತ್ತ ಸ್ವಲ್ಪ ಮಟ್ಟಿಗೆ ಸೋಯಾಬೀನ್ ಬೀಜ ಬಿತ್ತನೆ ಕಾರ್ಯ ರೈತರು ಪ್ರಾರಂಭ ಮಾಡಿದ್ದಾರೆ. ಶ್ರೀ ಭೀಮಸಿ ತುಕಾರಾಮ್ ನಾಯ್ಕ್ ಇವರು ಕೂರಿಗೆ ಹೊಂದಿದಂಥ ಟ್ರ್ಯಾಕ್ಟರ್ ಬಾಡಿಗೆಯಿಂದ ಸಿಗುತ್ತದೆ. ಬಿತ್ತನೆ ಕಾರ್ಯಕ್ಕೆ ಬಾಡಿಗೆಯಿಂದ ಸಿಗುತ್ತದೆ. ಸಂಪರ್ಕಿಸಿ mobile number nine seven four one seven eight zero five eight zero. Shri Bhimsen Tukaram Naik, Kanagala. ಸಂಪರ್ಕಿಸಿ.